ನಮಸ್ಕಾರ ಸ್ನೇಹಿತರೆ ನಿಮಗೆಲ್ಲರಿಗೂ ಕಲಾ ಜ್ಯೋತಿ ಅಕಾಡೆಮಿಗೆ ಸ್ವಾಗತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳು ತಿಳಿದುಕೊಳ್ಳಲೇಬೇಕಾದ ಇಂಗ್ಲಿಷ್ ವಿಷಯದ ಪ್ರಮುಖ ಅಂಶಗಳ ಮಾಹಿತಿಯನ್ನು ನೀಡ್ತಾ ಇದ್ದೀನಿ ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆಲ್ಫಾಬೆಟ್ಸ್ ಎಚ್ ಐ ಜೆ के ए जेडी सिक्स नैक्स्ट ओवेल एलैटेड वर्डस इ रिटेड वर्डस ई रिटेडडा वर्डस ओ रिटेडडा वर्डस यु रिटेडडा वर्डस ഫൈവ് ഓവൽ സർദർ ഇൻ ഇംഗ്ലീഷ് ടൂ ലെട്ടർ വർഡ്സ് मंड सोमवार फ्राईडे शुक्रवार डेस अप्रैल 30 डेस मे 31 डेस जून 30 डेस जुलाई 31 डेस अगस्त 31 डेस सप्टेंबर 30 डेस ऑक्टोबर 31 डेस नोव्हेंबर 30 डेस डिसेंबर 31 डेस 12 मंथ्स इन अ ईयर नेक्स्ट वन थ्री लेटर वर्ड्स दीज आर थ्री लेटर वर्ड्स नेक्स्ट वन ಹೌ ದೇ ವಿ ಡಾಗ್ ಬಾರ್ತ್ ಕಟ್ ಮೆವ್ ದೀಸ್ ಆರ್ ಎನಿಮಲ್ಸ್ ಅಂಡ್ ದೇರ್ ಸೌಂಡ್ಸ್ अपोजिट वर्ड्स हॅपी सॅड अर्ली लव हेट पंक्चुएशन मार्क्स फर्स्ट वन क्वेश्चन मार्क फुल स्टाप कॉलन एक्सलामिटरी मार्क् कामा सेमी कॉलन अफस्टी अंडरलैन आईफन राउंड स्क्वायर ब्रैकेट नैक्स्ट वन ट्रैवल रेड कलर स्टाप येलो कलर रेडी ग्रीन कलर गो एंड दि दिसज जीब्रा क्रॉसिंग ವೆಜಿಟೇಬಲ್ ನ್ಯೂ ವರ್ಡ್ಸ್ ಇದ್ದಾವು ಮತ್ತ ಆಮೇಲೆ ಮ್ಯಾಥ್ಸ್ ದ ಫಾಲೋವಿಂಗ್ಸ್ ಕೊಟ್ಟಿದ್ದಾರೆ ಇಲ್ಲಿ ನಾಟಿ ಆನಿಯನ್ ನೆಕ್ಸ್ಟ್ ಒನ್ ಕಂಕ್ಟುವೇಶನ್ ಮಾರ್ಕ್ಸ್ ಅಂಡ್ ಟೆನ್ ಟ್ರಾಫಿಕ್ ರೂಲ್ಸ್ ಟ್ರಾವೆಲ್ ಗ್ರೀಲೆಟರ್ ವರ್ಡ್ಸ್ ಆಲ್ ಅಬೌಟ್ ಮೀ ಮೈ ನೇಮ್ ಈಸ್ ಇಲ್ಲಿ ನಿಮ್ಮ ಹೆಸರನ್ನ ಬರೀಬೇಕು ಐ ಲಿವ್ ಇನ್ ಊರು ಐ ಆಮ್ ಡ್ಯಾಶ್ ಇಯರ್ ಓಲ್ಡ್ ನಿಮ್ಮ ವಯಸ್ಸು ಐ ಆಮ್ ಮೀ ಡ್ಯಾಶ್ ನೀವು ಸ್ಟೂಡೆಂಟ್ ಇದ್ರೆ ಸ್ಟೂಡೆಂಟ್ ನೀವೇನಾದರೂ ವರ್ಕ್ ಮಾಡ್ತಿದ್ರೆ ಅದು ವರ್ಕ್ ಐ ಎಮ್ ಅ ಸ್ಟೂಡೆಂಟ್ ಮೈ ಸ್ಕೂಲ್ ನೇಮ್ ಈಸ್ ನಿಮ್ಮ ಸ್ಕೂಲ್ ಹೆಸರು ಐ ಆಮ್ ಸ್ಟಡಿಂಗ್ ಇನ್ ಆಲ್ ಅಬೌಟ್ ಮೀ ಮೈ ನೇಮ್ ಈಸ್ ಯುವರ್ ನೇಮ್ ಐ ಲಿವ್ ಇನ್ ವೇರ್ ಯು ಕ್ಯಾನ್ ಲಿವ್ ಐ ಆಮ್ ಡ್ಯಾಶ್ ಇಯರ್ ಓಲ್ಡ್ ಯುವರ್ ಏಜ್ ಐ ಆಮ್ ಎ ಸ್ಟೂಡೆಂಟ್ ಮೈ ಸ್ಕೂಲ್ ನೇಮ್ ಈಸ್ ಯುವರ್ ಸ್ಕೂಲ್ ಐ ಆಮ್ ಸ್ಟಡಿಂಗ್ ಇನ್ ವಿಚ್ ಸ್ಟ್ಯಾಂಡರ್ಡ್ ಯು ಆರ್ ಸ್ಟಡಿಂಗ್ ಯು ಮೆನ್ಷನ್ ಯುವರ್ ಕ್ಲಾಸ್ ಹಿಯರ್ ಮತ್ತೆ ಮುಂದಿನ ವೀಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಧನ್ಯವಾದಗಳು